ಈ ಹಿಂದಿನ ತರಗತಿಯಲ್ಲಿ ನಮಗೆ ಗುಂಡು ಎಸೆತ ಮತ್ತು ಶಾಟ್ ಪುಟ್ ಅಥವಾ ಶಾಟ್ ಪುಟ್ ಅಂತ ಕರೀತಾರಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಗುಂಡು ಎಸೆತ ಯಾವ ದೇಶದಲ್ಲಿ ಪ್ರಾರಂಭವಾಯಿತು ಅಂತಂದು ತಿಳಿಸ್ಕೊಟ್ಟಿದ್ದೆ. ಯಾವ ದೇಶದಲ್ಲಿ ಅಂದ್ರೆ ಸ್ಕಾಟ್ಲ್ಯಾಂಡ್ನಲ್ಲಿ ಪ್ರಾರಂಭವಾಯಿತು. ಇದನ್ನ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಇದನ್ನ ತನ್ನ ಶಕ್ತಿ ಸಾಮರ್ಥ್ಯ ತೋರಿಸುವುದಕ್ಕೋಸ್ಕರ ಈ ಆಟವನ್ನ ಆಡ್ತಿದ್ರು. ತದನಂತರ ಬಂದು ಇದೊಂದು ಕ್ರೀಡೆಯಾಗಿ ಹೊರಹೊಮ್ಮಿತು, ಗೊತ್ತಾನೆ? ನನ್ನ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯ, ನಂದು ಶಕ್ತಿ ಎಷ್ಟೈತೆ, ನನ್ನ ಶಕ್ತಿ ಸಾಮರ್ಥ್ಯ ಉಪಯೋಗಿಸಿ ನಾನು ದೂರ ಉಪಯೋಗಿಸಿ ಎಷ್ಟು ದೂರ ಎಸಿತೀನಿ ಅನ್ನೋದ್ರ ಬಗ್ಗೆ ತೋರಿಸೋಕ್ಕೋಸ್ಕರ ಈ ಆಟವನ್ನು ಆಟ ಆಡ್ತಿದ್ರು. ತದನಂತರ ಇದೊಂದು ಕ್ರೀಡೆಯಾಗಿ, ರಾಷ್ಟ್ರೀಯ ಕ್ರೀಡೆಯಾಗಿ ಅಥವಾ ಅಂತಾರಾಷ್ಟ್ರೀಯ ಕ್ರೀಡೆಯಾಗಿ ಸಹ ಹೊರಹೊಮ್ಮಿತು. ಇದು ಒಲಿಂಪಿಕ್ನಲ್ಲಿ ಸಹ, ಏಷ್ಯಾ ಗೇಮ್ಸಲ್ಲಿ ಸಹ, ನಿಮ್ಮ ಶಾಲಾ ಹಂತದಲ್ಲಿ, ಕಾಲೇಜ್ ಹಂತದಲ್ಲಿ ಎಲ್ಲ ನಡೀತಕ್ಕಂಥ ಕ್ರೀಡೆಗಳು ಸಹ ಇದು ಗುಂಡು ಎಸೆತ ಇದ್ದೇ ಇರುತ್ತೆ. ಇದು ಅಥ್ಲೆಟಿಕ್ಸ್ ವಿಭಾಗದಲ್ಲಿ ನಡೆಯುತ್ತೆ. ಅಥ್ಲೆಟಿಕ್ಸ್ನಲ್ಲಿ ಎಸೆತ ಏನು ಬರುತ್ತೆ ಅಂದರೆ ನಾಲ್ಕು ವಿಭಾಗ ಇರ್ತಾವಲ್ಲ, ಟ್ರ್ಯಾಕ್ ಆ್ಯಂಡ್ ಫೀಲ್ಡು. ಟ್ರ್ಯಾಕ್ ಅಂದರೆ ಓಟ, ಟ್ರ್ಯಾಕ್ ಆ್ಯಂಡ್ ಫೀಲ್ಡಲ್ಲಿ ಬರ್ತಕ್ಕಂಥ ಓಟಗಳು ಅಂದರೆ ಟ್ರ್ಯಾಕ್ನಲ್ಲಿ ಬರ್ತಕ್ಕಂಥ ಓಟಗಳಲ್ಲಿ ಇರ್ತದೆ ಅದರಲ್ಲಿ ಮತ್ತು ಎಸೆತಗಳಲ್ಲಿ ಮತ್ತು ನೆಗೆತ, ಅದೇ ರೀತಿಯಾಗಿ ಹೊರ ಗುಡ್ಡಗಾಡ ಓಟ ಏನಿರ್ತಲ್ಲ, ದೊಡ್ಡ ಕ್ರಾಸ್ ಕಂಟ್ರಿ ಅಂತಾರಲ್ಲ, ಆ ರೀತಿಯಾಗಿ ಅಥ್ಲೆಟಿಕ್ಸ್ನಲ್ಲಿ ಇದು ಸಹ ಬರುತ್ತೆ. ಅದರಲ್ಲಿ ಎಸೆತದಲ್ಲಿ ಗುಂಡು ಎಸೆತ ಬರುತ್ತೆ, ಶಾಟ್ ಪುಟ್, ಹೌದ್ ತಾನೆ? ಎಸೆತದಲ್ಲಿ ನಾಲ್ಕು ಬರ್ತಾವ ತಾನೆ? ಶಾಟ್ ಪುಟ್ಟು, ಡಿಸ್ಕಸ್ಸು, ಜಾವ್ಲಿನ್ನು, ಹ್ಯಾಮರ್ ಥ್ರೋ. ಅದರಲ್ಲಿ ಗುಂಡು ಎಸೆತ, ಗೊತ್ತಾಯ್ತಾ? ಇದನ್ನ ಮೊದಲು ತನ್ನ ಶಕ್ತಿಯನ್ನು ಸಾಮರ್ಥ್ಯವನ್ನು ತೋರಿಸೋಕ್ಕೋಸ್ಕರ ಉಪಯೋಗಿಸಿ, ತದನಂತರ ಒಂದು ಕ್ರೀಡೆಯಾಗಿ ಸಹ ಈ ಆಟ ಹೊರಹೊಮ್ಮಿತು. ಇಲ್ಲಿ ಶಕ್ತಿ ಮತ್ತು ಯುಕ್ತಿಯನ್ನು ಉಪಯೋಗಿಸಿ ತಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ ತೋರಿಸ್ತಾರೆ, ಹೌದ್ ತಾನೆ? ಹೌದಿಲ್ರೋ? ಶಕ್ತಿ, ನನ್ನಲ್ಲಿ ಶಕ್ತಿ ಎಷ್ಟಿದೆ ಅನ್ನೋ ತೋರ್ಸೋಕ್ಕೋಸ್ಕರ ಮತ್ತು ಎಸೆಯುವಂಥ ಸಂದರ್ಭದಲ್ಲಿ ಯುಕ್ತಿಯನ್ನು ಉಪಯೋಗಿಸಿ ಇದನ್ನ ಶಾಟ್ ಪುಟ್ ಅಥವಾ ಗುಂಡನ್ನ ಎಸೆಯುತ್ತಾರೆ. ಮತ್ತು ಕಲ್ಲು ಗುಂಡುಗಳಿಂದ ಇದನ್ನ ಎಸೆದು, ದುಂಡಾದ ಕಲ್ಲುಗಳನ್ನು ಉಪಯೋಗಿಸುವ ಮುಖಾಂತರ ಅಥವಾ ಇತರ ಕಲ್ಲುಗಳನ್ನು ಉಪಯೋಗಿಸುವ ಮುಖಾಂತರ ಪ್ರಾರಂಭದಲ್ಲಿ ಈ ಒಂದು ಕ್ರೀಡೆಯನ್ನು ಆಟ ಆಡ್ತಿದ್ರು. ತದನಂತರ ಕಬ್ಬಿಣದಿಂದ ಮತ್ತು ಅಲ್ಯೂಮಿನಿಯಂ ಇರ್ತಕ್ಕಂತಹ ಏನಿರ್ತಕ್ಕಂಥ ವಸ್ತು, ಅಲ್ಯೂಮಿನಿಯಂ ಅಥವಾ ವಸ್ತುಗಳಿಂದ ಇದನ್ನ ಮಾಡಿಬಿಟ್ಟು ಅದೇ ಅಷ್ಟೇ ಪ್ರಮಾಣ ಇರ್ತಕ್ಕಂಥ ತೂಕ ಹೊಂದಿರುವಂತಹ ಗುಂಡನ್ನ ತೆಗೆದುಕೊಂಡು ಎಸೆಯುವುದರ ಮುಖಾಂತರ ಕ್ರೀಡೆಯನ್ನು, ಆಟವನ್ನು ಆಟ ಆಡ್ತಿದ್ರು. ತದನಂತರ ಇದಕ್ಕೆ ಒಂದು ನಿಯಮಗಳನ್ನು ಸಹ ನೀಡ್ಬಿಟ್ಟು ಇಂತಿಂಥ ವಯೋಮಾನದವರಿಗೆ ಇಂತಿಂಥ ಕ್ರೀಡೆಯನ್ನ, ಇಂತಿಂಥ ತೂಕವನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹಿಂದಿನ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದಾನೆ, ತಿಳಿಸ್ಕೊಟ್ಟಿದ್ದಿಲ್ಲ, ಹೌದ್ ತಾನೆ? 14 ವರ್ಷ ವಯೋಮಾನ ಇರ್ತಕ್ಕಂಥ ಬಾಲಕ ಮತ್ತು ಬಾಲಕಿಯರಿಗೆ ಮತ್ತು ಮಹಿಳೆಯರಿಗೆ, 14 ವರ್ಷ ಮೇಲ್ಪಟ್ಟಂತಹ ಮಹಿಳೆಯರಾಗಿರ್ಬೋದು ಅಥವಾ ಬಾಲಕ ಬಾಲಕಿಯರಾಗಿರುವವರಿಗೆ 4 ಕೆಜಿ ಇರ್ತಕ್ಕಂಥ ತೂಕವನ್ನ ಇರ್ತಕ್ಕಂಥ ಗುಂಡನ್ನ ಉಪಯೋಗಿಸ್ತಾರೆ, ಹೌದ್ ತಾನೆ, ಆ ಕ್ರೀಡಾಕೂಟದಲ್ಲಿ? ಅದೇ ರೀತಿಯಾಗಿ 17ರಿಂದ 20 ವರ್ಷ ಬಾಲಕರಿಗೆ 6 ಕೆಜಿ ಇರ್ತಕ್ಕಂಥ ತೂಕ ಇರ್ತಕ್ಕಂಥ ಗುಂಡನ್ನ ಇಲ್ಲಿ ಉಪಯೋಗಿಸ್ತಾರೆ. ಅದೇ ರೀತಿಯಾಗಿ 20 ವರ್ಷ ಮೇಲ್ಪಟ್ಟಂತ ಪುರುಷ, ಎಲ್ಲ ಪುರುಷರಿಗೂ ಸಹ 7 ಕೆಜಿ 260 ಗ್ರಾಮ್ ಇರ್ತಕ್ಕಂಥ ಗುಂಡನ್ನ ಇಲ್ಲಿ ಕ್ರೀಡಾಕೂಟದಲ್ಲಿ ಉಪಯೋಗಿಸ್ತಾರೆ. ಅಂದ್ರೆ ನಿರ್ದಿಷ್ಟ ವಯೋಮಾನ ಇರ್ತವಲ್ಲ, ಅಂತಹ ಕ್ರೀಡಾ ವಯೋಮಾನ ಇರ್ತಕ್ಕಂಥ ಕ್ರೀಡಾಕೂಟದಲ್ಲಿ ಆ ಅಳತೆಗೆ ತಕ್ಕಂತೆ, ಆ ವಯೋಮಾನ ತಕ್ಕಂತೆ ಅಳತೆ ತೂಕ ಇರ್ತಕ್ಕಂಥ ತೂಕವನ್ನು ಉಪಯೋಗಿಸಿ ಕ್ರೀಡಾಕೂಟವನ್ನು ನಡೆಸ್ತಾರೆ. ನೀವು ಸಹ ಆ ಕ್ರೀಡಾಕೂಟ ಭಾಗವಹಿಸುವ ಸಂದರ್ಭದಲ್ಲಿ ನಿಮ್ಮ ವಯಸ್ಸು ಏನಿರ್ತಲ್ಲ, ವಯೋಮಾನ ಅಂತೀವಲ್ಲ, ವಯಸ್ಸು ಅಂತೀವಲ್ಲ, ಆ ವಯಸ್ಸು ಅಥವಾ ವಯೋಮಾನಕ್ಕೆ ತಕ್ಕ ಹಾಗೆ ಇರ್ತಕ್ಕಂಥ ತೂಕದ ಇರ್ತಕ್ಕಂಥ ಗುಂಡನ್ನು ಇಲ್ಲಿ ನಿಮಗೆ ನೀಡುವುದರ ಮುಖಾಂತರ ಕ್ರೀಡೆಯನ್ನು ಆಟ ಆಡಿಸ್ತಾರೆ. ಹೌದ್ ತಾನೆ? ಹೌದ್ ತಾನೆ? ಅದೇ ರೀತಿಯಾಗಿ ತದನಂತರ ಕ್ರೀಡಾ ಅದೇ ರೀತಿಯಾಗಿ ಇದನ್ನ ಆಡುವಂತಹ ಜಾಗ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇದು 2.135 ಮೀಟರ್ ಇರ್ತಕ್ಕಂಥ ವ್ಯಾಸ ಅಥವಾ ವೃತ್ತವನ್ನ ಇದು ಎಸೆಯುವ ಅಥವಾ ಏರಿಯಾ ಏನಂತ ಇದಕ್ಕೆ ಗುಂಡನ್ನು ಎಸೆಯುವಂಥ ಏರಿಯಾನ ವ್ಯಾಸ ಏರಿಯಾ 2.135 ಮೀಟರ್ ಇರಬೇಕು ಅಥವಾ ವೃತ್ತಾಕಾರವಾಗಿ ಇರಬೇಕಾಗತ್ತೆ. ನೀವು ಗುಂಡನ್ನು ಎಸೆಯುವಂಥ ಜಾಗ ಇದರೊಳಗೆ ಮಾತ್ರ ನೀವು ಎಸಿಬೇಕಾಗುತ್ತೆ. ಏನಿತ್ತಲ್ಲ ಏರಿಯಾ ಇರ್ತಲ್ಲ, ಏನು 2.135 ಮೀಟರ್ ಇರ್ತಕ್ಕಂಥ ವೃತ್ತ ಅಥವಾ ವ್ಯಾಸವನ್ನು ರಚನೆ ಮಾಡ್ಕೊಳ್ಬೇಕಾಗುತ್ತೆ. ಆ ಏರಿಯಾದೊಳಗಿದ್ದಾನೆ ನೀವು ಆ ಗುಂಡನ್ನು ಎಸಿಬೇಕಾಗುತ್ತೆ. ಅದೇ ರೀತಿಯ ತ್ರಿಜ್ಯ 1.0675 ಮೀಟರ್, ತ್ರಿಜ್ಯ 1.0675 ಮೀಟರ್ ಇರ್ತಕ್ಕಂಥ ತ್ರಿಜ್ಯವನ್ನ ನಾವಿಲ್ಲಿ ರಚನೆ ಮಾಡ್ಕೊಂತೀವಿ. ಅದೇ ರೀತಿಯಾಗಿ ಈ ಏನ್ ಸರ್ಕಲ್ ಅನ್ನು ರಚನೆ ಮಾಡ್ಕೊಂತಂದ್ರೆ ಸರ್ಕಲ್ಗೆ ನಾವು ಒಂದು ಬಿಳಿ ಬಣ್ಣದ ಸುಣ್ಣವನ್ನ ಹಾಕ್ತೀವಿ. ಅದು 5 ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಸುಣ್ಣವನ್ನ ನಾವು ವೃತ್ತಾಕಾರ ಏನು ವ್ಯಾಸ ಅಂತೀವಲ್ಲ ಅದಕ್ಕೆ ಹಾಕ್ಬೇಕಾಗುತ್ತೆ. 5 ಸೆಂಟಿಮೀಟರ್ ಜಾಸ್ತಿ ಹಾಕ್ಬಾರ್ದು, ಕರೆಕ್ಟ್ 5 ಸೆಂಟಿಮೀಟರ್ ಇರುವ ಹಾಗೆ ಇರಬೇಕಾಗುತ್ತೆ. ಯಾಕಂದ್ರೆ 5 ಸೆಂಟಿಮೀಟರ್ ಜಾಸ್ತಿ ಆದ್ರೆ ಇಲ್ಲಿ ನಾವು ಇಲ್ಲಿ ಸೆಂಟರ್ ಅಂತ ಹೇಳ್ತೀವಿ, ಇಲ್ಲಿ ನಮಗೆ ಒಂದು ಸ್ವಲ್ಪ ಮೆಸರ್ಮೆಂಟ್ ಮಾಡಕ್ ಬೇಕಾಗುತ್ತೆ. ಹಾಗಾಗಿ 5 ಸೆಂಟಿಮೀಟರ್ ಇರ್ತಕ್ಕಂಥದ್ದೇ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಎರಡೂ ಬದಿಗೂ ಸಹ ಇಲ್ಲಿ ನಾವು ಮಧ್ಯದ ಗೆರೆಯಿಂದ ಮಧ್ಯದ ಕೇಂದ್ರ ಬಿಂದುವಿನಿಂದ ಎರಡು ಬದಿಗೂ ಸಹ ಬಲ ಮತ್ತು ಎಡ ಬದಿಗೂ ಸಹ 75 ಸೆಂಟಿಮೀಟರ್ ಇರ್ತಕ್ಕಂಥ ಗೆರೆಯನ್ನು ಹಾಕಿರ್ತೀವಿ. ಇದನ್ನ ಯಾಕೆ ಹಾಕಿರ್ತೀವಿ ಅನ್ನೋದ್ರ ಬಗ್ಗೆ ಯಾರಿಗಾರು ಗೊತ್ತಿದೆಯಾ? ನೀವು ಎಸೆದಂತಹ ಚೆಂಡ ಅಥವಾ ಏನಿತ್ತು ಗುಂಡು ಇರುತ್ತಲ್ಲ, ಆ ಗುಂಡನ್ನ ಎಸೆದ ನಂತರ ವಾಪಸ್ ಬರುವಾಗ, ಅಂದ್ರೆ ಈ ವೃತ್ತದಿಂದ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಈ ಬದಿಯಿಂದ ಈ ಏನು ಇದು ಈ ಬದಿಯಿಂದ ಈ ಬದಿಯ ಒಳಗೆ ಬರುವ ಹಾಗಿಲ್ಲ, ಅದು ಫೋಲ್ ಆಗುತ್ತೆ. ಎಸೆದ ನಂತರ ಏನು ಈ ಎರಡೂ ಬದಿ ಇದೆಯಲ್ಲ, ಹಿಂಭಾಗಕ್ಕೆ ಮಾತ್ರ ಹೋಗ್ಬೇಕು, ಮುಂಭಾಗದಿಂದ ಹೊರ ಬರುವಾಗಿಲ್ಲ. ಎಸೆದಂತ ಗುಂಡನ್ನ ನಂತರ ನೀವು ಹೊರ ಅಂಗಣಕ್ಕೆ ಹೋಗುವ ಸಂದರ್ಭದಲ್ಲಿ ಏನಿದೆ ಎರಡೂ ಗೆರೆ ಇದೆಯಲ್ಲ, ಏನ್ ಮುಂಭಾಗ ಇದೆಯಲ್ಲ, ಎಸೆದಂತ ಮುಂಭಾಗದಿಂದ ನೀವು ಹೊರ ಹೋಗುವ ಹಾಗಿಲ್ಲ. ಈ ಬದಿ ಆಗ್ಬೋದು ಅಥವಾ ಈ ಬದಿಯಾಗಿ ಸಹ ಹೊರ ಹೋಗುವಾಗಿಲ್ಲ, ಅಥವಾ ಈ ಬದಿಯಾಗಿ ಸಹ ಹೊರ ಹೋಗುವಿಲ್ಲ. ಒಟ್ಟು ಈ ಅರ್ಧ ಏನಿದೆಯಲ್ಲ ಏರಿಯಾ ಈ ಬದಿಯಲ್ಲಿ ಎಸೆದ ನಂತರ ಒಳ ಬರುವಾಗಲೇ ಏನೇ ಎಸೆದರೂ ಸಹ ಹೊರಭಾಗದಿಂದನೇ ಹೋಗ್ಬೇಕಾಗತ್ತೆ. ಒಳಭಾಗದಿಂದ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅದು ಫೋಲ್ ಆಗುತ್ತೆ. ನೀವು ಎಷ್ಟೇ ದೂರ ಎಸೆದ್ರು ಸಹ ಅಲ್ಲಿ ಫೋಲ್ ಆಗುತ್ತೆ. ಯಾಕಂದ್ರೆ ನೀವು ಒಳಭಾಗದಿಂದ ಹೊರಭಾಗಕ್ಕೆ ಬಂದಿರ್ತೀರಿ. ಅದೇ ರೀತಿಯಾಗಿ ಈ ಗೆರೆಯನ್ನು ಸಹ ತುಳಿಯುವ ಹಾಗಿಲ್ಲ, ಟೋಟಲಿ ಗೆರೆಯನ್ನು ತುಳಿಯುವ ಹಾಗಿಲ್ಲ ಮತ್ತು ಈ ಭಾಗದಲ್ಲಿ ಹೊರ ಬರುವ ಹಾಗಿಲ್ಲ. ಏನೇನು ಎಸೆದ ನಂತರ ಹಿಂಭಾಗದಿಂದಲೇ ಹೋಗ್ಬೇಕು. ಅವರು ನೀವು ಎಸೆಯುವತನ ಏನ್ ಮಾಡ್ತಾರೆ ಅಂದ್ರೆ, ಎಸೆದು ನೀವು ಹೊರ ಹೋಗುವವರೆಗೂ ಸಹ ನಿಮ್ಮ ಅಳತೆಯನ್ನ ಹಿಡಿಯುವುದಿಲ್ಲ, ಮೆಜರ್ ಮಾಡೋದಿಲ್ಲ, ಅಳತೆಯನ್ನ ಮಾಡೋದಿಲ್ಲ. ಯಾಕಪ್ಪ ಅಂತಂದ್ರೆ ನೀವು ಇಲ್ಲೇ ಇರ್ತೀರಿ, ಯಾಕಂದ್ರೆ ಇನ್ನು ಹೋಗಿರುವಲ್ಲ. ಹೊರ ಹೋದ ನಂತರ ನಿಮ್ಮ ಅಳತೆಯನ್ನ ಮಾಪನ ಅಥವಾ ಅಳತೆಯನ್ನ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ನೀವು ಯಾವ ಅಕಸ್ಮಾತ್ ಎಸೆದ ನಂತರ ಈ ಬದಿಯಲ್ಲಿ ಬರ್ತಿರೋ, ಈ ಬದಿಯಲ್ಲಿ ಬರ್ತಿರೋ, ಇಲ್ಲಿ ಲೈನ್ ಕ್ರಾಸ್ ಮಾಡಿ ಬರ್ತಿರೋ ಅನ್ನೋದ್ರ ಬಗ್ಗೆ ಅವರು ವೆಯ್ಟ್ ಮಾಡ್ತಿರ್ತಾರೆ. ಯಾಕಂದ್ರೆ ಆ ಎಸೆದ ಸಂದರ್ಭದಲ್ಲಿ ದೂರ ಎಸೆದಿರುತ್ತೆ ಅಂತ ಸಂದರ್ಭದಲ್ಲಿ ಫೋಲ್ ಆಯ್ತು ಅಥವಾ ಏನಾದ್ರು ತಪ್ಪು ಮಾಡಿದೆ ಅಂತಂದ್ರೆ ಅಲ್ಲಿ ನಿಮ್ಮ ಮೆಜರ್ಮೆಂಟ್ ಅಂತ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಅದಕ್ಕೆ ಅಲ್ಲಿ ನೀವು ಹೊರ ಹೋಗುವವರೆಗೂ ಸಹ ಅವರು ಮೆಜರನ್ನ ಮಾಡೋದಿಲ್ಲ. ನೀವು ಹೊಸ ಎಸೆದು ಬಿಟ್ಟು ನೀವು ಹಿಂಬದಿಯಿಂದ ಹೋದ ತಕ್ಷಣನೇ ಅವರು ನಿಮ್ಮ ಅಳತೆಯನ್ನ, ಎಸೆದಂತ ಅಳತೆಯನ್ನ ಮೆಜರ್ ಮಾಡ್ತಾರೆ. ನೀವು ಮುಂಬದಿಯಿಂದ ಬಂದರೂ ಸಹ ನಿಮ್ಮ ಅಳತೆಯನ್ನ ಅಲ್ಲಿ ಅಳತೆ ಮಾಡೋದಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ನೀವು ಫೋಲ್ ಮಾಡಿರ್ತೀರಿ. ಹಾಗಾಗಿ ಇದನ್ನ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತಾರೆ. ಈ ಬದಿಯಿಂದ ಈ ಅರ್ಧ ಭಾಗ ಏನಿದೆಯಲ್ಲ ಎಸೆದಂತ ಏರಿಯಾ, ಮುಂಭಾಗ ಕೇಂದ್ರ ಬದಿಯಿಂದ ಮುಂಭಾಗಕ್ಕೆ ಬರ್ತಕ್ಕಂಥ ಏರಿಯಾನ ರಿಸ್ಟ್ರಿಕ್ಟೆಡ್ ಏರಿಯಾ ಅಂದ್ರೆ ಎಸೆದ ನಂತರ ಚೆಂಡ ಏನಿತ್ತಲ್ಲ ಬಾಲನ್ನ ಇಲ್ಲ ಇದು ಶಾರ್ಟ್ ಪುಟ್ ಅನ್ನೋದು ಗುಂಡನ್ನು ಎಸೆದ ನಂತರ ಅದು ರಿಸ್ಟ್ರಿಕ್ಟೆಡ್ ಏರಿಯಾ ಆಗುತ್ತೆ. ಆ ಏರಿಯಾವನ್ನ ನೀವು ದಾಟಿ ಬರುವ ಹಾಗಿಲ್ಲ. ಅಂದ್ರೆ ಒಂಥರ ಬಾರ್ಡರ್ ಇದ್ದಂಗೆ ಅದು. ಆ ದಾಟಿದಂತಂದ್ರೆ ನೀವು ಫೋಲ್ ಮಾಡ್ದಂಗೆ. ಹಾಗಾಗಿ ಎಸೆದ ನಂತರ ಹಿಂಬದಿಯಿಂದನೇ ನೀವು ಚಲನೆ ಮಾಡಬೇಕಾಗತ್ತೆ. ತದನಂತರ ಈ ಕೇಂದ್ರ ಬಿಂದುವಿಂದ ಇಲ್ಲಿಗೆ ಮಧ್ಯಕ್ಕೆ ಬರುವ ಹಾಗೆ, ಎರಡೂ ಬದಿ ಬರುವ ಹಾಗೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ 90 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಮೆಜರ್ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಒಂದು ಎರಡು ರೀತಿಯಲ್ಲಿ ತ್ರಿಜ್ಯ ಏನ್ ತ್ರಿಕೋನ ರೀತಿಯಲ್ಲಿ ಮೆಜರ್ಮೆಂಟ್ ಮಾಡೋಕ್ಕಾಗತ್ತೆ. ಅಂದ್ರೆ ಎಸೆದಂತ ಚೆಂಡು ಇಲ್ಲೇನಿದೆಯಲ್ಲ ಇದು ಈ ಒಳಭಾಗದಲ್ಲೇ ಬರಬೇಕಾಗತ್ತೆ. ಇಲ್ಲಿ 1.22 ಅಥವಾ 1.225 ಇರುವ ಹಾಗೆ ಇಲ್ಲಿ ಮೆಜರ್ಮೆಂಟ್ ಮಾಡ್ತಾರೆ. 1.22 ಮೀಟರ್ ಅಥವಾ 1.25 ಮೀಟರ್ ಇರುವ ಹಾಗೆ ಈ ಬದಿಯಿಂದ ಮಧ್ಯಕ್ಕೆ ತೆಗೆದುಕೊಂಡು ಕರೆಕ್ಟಾಗಿ ಬರುವ ಹಾಗೆ ಬರ್ತಾರೆ, ಮೆಜರ್ ಮಾಡ್ತಾರೆ. ಯಾಕಂದ್ರೆ ಇದನ್ನ ಇಲ್ಲಿಂದಲೇ ನಿಮ್ದ ಈ ಗುಂಡು ಹೋಗುವಂತ ಜಾಗ. ಅದೇ ರೀತಿಯಾಗಿ ಇಲ್ಲೊಂದು 10 ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಇಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಏನ್ ಗೆರೆ ಸುತ್ತ ಎಲ್ಲ ಅಲ್ಲಿ ದಪ್ಪವಾದಂತ ಗೆರೆ ಪೌಡರ್ನ ಹಾಕಿರ್ತಾರೆ, ಬಿಳಿ ಬಣ್ಣದ ಪುಡಿಯನ್ನು ಹಾಕಿರ್ತಾರೆ. ಅದನ್ನ ಟಚ್ ಮಾಡಿದ್ರೆ ಹೋಲ್ ಆಗುತ್ತೆ. ಆದ ಕಾರಣಕ್ಕೋಸ್ಕರ ಇಲ್ಲೆಲ್ಲ ಈ ಬದಿಯಿಂದ ಇಲ್ಲಿಂದ ಹಿಡಿದು ಈ ಪೂರ್ತಿ ಇಲ್ಲಿವರೆಗೂ ಸಹ 5 ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಬಿಳಿ ಬಣ್ಣವನ್ನು ಹಾಕಿ ಪೌಡರ್ನ ಹಾಕ್ತಾರೆ. ಇಲ್ಲಿ ಏರಿಯಾಕ್ಕೆ ಮಾತ್ರ 10 ಸೆಂಟಿಮೀಟರ್ ದಪ್ಪ ಇರುವ ಹಾಗೆ ಪೌಡರ್ನ ಹಾಕ್ತಾರೆ. ಅದೇ ರೀತಿಯಾಗಿ ಇದಕ್ಕಿಂತ ಒಂದು ಸ್ವಲ್ಪ ಮುಂದೆ ಇಲ್ಲೊಂದು ಸ್ಟಾರ್ಟ್ಅಪ್ ಬೋರ್ಡ್ ಅಂತ ಅಥವಾ ಟೇಕಪ್ ಬೋರ್ಡ್ ಅಂತ ಇಟ್ಟಿರ್ತಾರೆ. ಆ ಬೋರ್ಡ್ ಯಾಕೆ ಇಟ್ಟಿರ್ತಾರಪ್ಪ, ಒಂದು ಹಲಿಗೆ ರೀತಿಯಲ್ಲಿ ಅಥವಾ ಅಲ್ಯೂಮಿನಿಯಂ ಇರ್ತಕ್ಕಂಥ ಒಂದು ವಸ್ತುವನ್ನು ಇಟ್ಟಿರ್ತಾರೆ. ಅದು 112 ಮಿಲಿಮೀಟರ್ ಇಂದ 300 ಮಿಲಿಮೀಟರ್ ಇರುವ ಹಾಗೆ ದಪ್ಪವನ್ನ ಅಥವಾ ಅಗಲವನ್ನ ಹೊಂದಿರುವ ಹಾಗೆ, ಅಂದ್ರೆ ಅಗಲ 10 ಸೆಂಟಿಮೀಟರ್ ದಪ್ಪ ಇದ್ದು ಇಲ್ಲಿ 300, 112ರಿಂದ 300 ಮಿಲಿಮೀಟರ್ ಅಂದ್ರೆ ಈ ಮಧ್ಯದ ಇದೆ ಅಂತಲ್ಲ, ಗೆರೆ ಇದೆ, 10 ಸೆಂಟಿಮೀಟರ್ ದಪ್ಪ ಆದ್ಮೇಲೆ ಅದು ಮುಂದಕ್ಕೆ ಇರುವಾಗೆ ಇಟ್ಟಿರ್ತಾರೆ. ಯಾಕಪ್ಪ ಅಂತಂದ್ರೆ ನೀವು ಎಸೆದಂತಹ ಸಂದರ್ಭದಲ್ಲಿ, ನೀವು ಮುಂದಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಲೈನ್ ಅನ್ನ ಕ್ರಾಸ್ ಮಾಡಿ ಇದ್ರ ಮೇಲೆ ಇಟ್ಟಂತ ಸಂದರ್ಭದಲ್ಲಿ ಅದು ಫೋಲ್ ಆಗುತ್ತೆ. ಆ ಫೋಲ್ ಅನ್ನ ನೋಡೋದಕ್ಕೋಸ್ಕರ ಅಥವಾ ಅಬ್ಸರ್ವ್ ಮಾಡೋದಕ್ಕೋಸ್ಕರನೇ ಇಲ್ಲಿ ಬೋರ್ಡ್ ಅನ್ನ ಇಟ್ಟು, ಹಲಿಗೆಯನ್ನು ಇಟ್ಟು ಅಥವಾ ಇಲ್ಲಿ ಇಟ್ಟಿರ್ತಾರೆ. ಅದು 112 ಮಿಲಿಮೀಟರ್ ಇಂದ 300 ಮಿಲಿಮೀಟರ್ ದಪ್ಪವನ್ನ ಹೊಂದಿರುತ್ತೆ. 10 ಸೆಂಟಿಮೀಟರ್ ಇರುವ ಹಾಗೆ ದಪ್ಪ ಅದ್ರ ಮೇಲೆ ಸುಣ್ಣವನ್ನ, ಬಿಳಿ ಸುಣ್ಣವನ್ನ ಅದ್ರ ಮೇಲೆ ಹಾಕಿರ್ತಾರೆ. ಯಾಕಂದ್ರೆ ನೀವು ಪಾಸ್ ಆದಂತ ಸಂದರ್ಭದಲ್ಲಿ ಅದ್ರ ಮೇಲೆ ನಿಮ್ಮ ಕಾಲಿನ ಹೆಜ್ಜೆ ಗುರುತು ಬಿದ್ದ ಗೊತ್ತಾಗುತ್ತೆ. ಯಾಕಂದ್ರೆ ಅಲ್ಲಿ ನೀವು ಅದನ್ನ ಕ್ರಾಸ್ ಮಾಡಿದ್ರೆ ಅನ್ನೋದನ್ನ ಐಡೆಂಟಿಫಿಕೇಶನ್ ಮಾಡೋಕ್ಕೆ ಗೊತ್ತಾಗುತ್ತೆ. ಅದೇ ಕ್ರಾಸ್ ಮಾಡಿದ್ರು ಅಥವಾ ಇಲ್ಲ ಅನ್ನೋದು ಐಡೆಂಟಿಫಿಕೇಶನ್ ಮಾಡೋಕ್ಕೋಸ್ಕರವಾಗಿ ಇಲ್ಲಿ ಆ ರೀತಿಯಾಗಿ ಇಲ್ಲಿ ಮಾಡಿರ್ತಾರೆ. ಇದಿಷ್ಟು ಗುಂಡು ಎಸೆತದ ಬಗ್ಗೆ ನಿನ್ನೆ ತರಗತಿಯಲ್ಲಿ ನಾನು ನಿಮಗೆ ತಿಳಿಸಿದ್ದೆ. ಇದಿಷ್ಟು ಈ ರೀತಿಯಾಗಿ ವೃತ್ತಾಕಾರ ಇರ್ತದೆ ಗುಂಡು. ನೀವು ಎಸೆಯುವಂಥ ಗುಂಡು ಈ ರೀತಿಯಾಗಿ ದುಂಡಾಕಾರ ಆಗಿದ್ದು ಸ್ವಲ್ಪ ನಿಮಗೆ ಎಷ್ಟು ಸಮಯ ಗ್ರಿಪ್ ಹಿಡಿಯುವಂಥ ಸಂದರ್ಭದಲ್ಲಿ ಜಾರದ ರೀತಿಯಾಗಿ ಅಥವಾ ಭಾರಿ ಒರಟಾಗ ರೀತಿಯಲ್ಲಿ ಇರೋದ್ರಿಂದ ಇಲ್ಲಿರ್ತಕ್ಕಂಥ ರೀತಿಯಾಗಿರುತ್ತೆ, ಈ ರೀತಿಯಾಗಿರುತ್ತೆ. ಅಂದ್ರೆ ನಿಮಗೆ ಕರೆಕ್ಟಾಗಿ ಗ್ರಿಪ್ ಇಟ್ಕೊಳ್ಬೇಕು, ಸರಿಯಾಗಿ ಎಸೆಯುವಂಥ ಸಂದರ್ಭದಲ್ಲಿ ಸಹ ನಿಮಗೆ ಇರಬೇಕು. ಇದು ಗುಂಡು ಶಾಟ್ ಪುಟ್. ಇದು ಎಷ್ಟು ಕೆಜಿ ಇದಪ್ಪ ಅಂತಂದ್ರೆ ಇದು 12 ಕೆಜಿ ಇದೆ, 12 ಪೌಂಡ್ ಅಂದ್ರೆ 6ರಿಂದ 6 ಕೆಜಿ ಇದೆ. ಅಂದ್ರೆ ಇದು 17ರಿಂದ 20 ವರ್ಷ ವಯೋಮಾನದವರು ಎಸೆಯುವಂತಹ ಗುಂಡು. ಅಂದ್ರೆ ಏನು 17ರಿಂದ 20 ವರ್ಷ ವಯೋಮಾನ ಇರ್ತಕ್ಕಂಥ ಬಾಲಕರು ಎಸೆಯುವಂಥ ಇದೆ ಈ ತರ ಇದು ಗುಂಡು. ನಂತರ 20 ವರ್ಷ ಮೇಲ್ಪಟ್ಟಂತಹ ಪುರುಷರು 7 ಕೆಜಿ ಇರ್ತಕ್ಕಂಥ, 7 ಕೆಜಿ 260 ಗ್ರಾಮ್ ಇರ್ತಕ್ಕಂಥ ಗುಂಡನ್ನು ಎಸೆತಾರೆ. ನೀವುಗಳು ಅಂದ್ರೆ 4 ಕೆಜಿ, ಅಂದ್ರೆ 14ರಿಂದ 20 ವರ್ಷ ವಯೋಮಾನ ಇರ್ತಕ್ಕಂಥ ಏನು ಮಹಿಳೆಯರಿತ್ತು, ಬಾಲಕ ಬಾಲಕಿ ಇರ್ತಾರೆ, ಅವರು 4 ಕೆಜಿ. 20 ವರ್ಷ ಮೇಲ್ಪಟ್ಟಂತಹ ಸರ್ ಅವ್ರಿಗೆ ಏನಾಗುತ್ತೆ, 6 ಕೆಜಿಯನ್ನ ಇಡ್ತಾರೆ. ಗೊತ್ತಾಯ್ತಾ? ತದನಂತರ ಇದನ್ನು ಎಸೆಯುವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ತೀನಿ. ಎಸೆಯುವಂಥ ಸಂದರ್ಭದಲ್ಲಿ ನೀವು ಒಬ್ಬೊಬ್ಬರು ಯಾವ ರೀತಿ ಇಟ್ಕೊಳ್ತೀರಿ ಅಂತ ಕರೆಕ್ಟಾಗಿ ಇಟ್ಕೋಬೇಕು. ಕರೆಕ್ಟ್ ಎಸೆಯುವಂಥ ಸಂದರ್ಭದಲ್ಲಿ ನಮಗೆ ಕರೆಕ್ಟಾಗಿ ಗ್ರಿಪ್ಪನ್ನು ಇರುವಾಗೆ ಇಟ್ಕೊಳ್ಬೇಕು. ಅಂದ್ರೆ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ಎರಡು ಇನ್ನು ಇರ್ತಕ್ಕಂಥ ಬೆರಳುಗಳನ್ನ ಫಸ್ಟನ್ನು ನಾವಿಲ್ಲಿ ಏನ್ ಮಾಡ್ಬೇಕಂದ್ರೆ ಕೂಡಿಸದ ರೀತಿಯಲ್ಲಿ ಈ ರೀತಿ ಅಗಲವಾಗಿ ಇಟ್ಕೊಳ್ಬೇಕಾಗುತ್ತೆ. ಅಗಲವಾದ ಇಟ್ಕೊಳ್ಳೋ ತದನಂತರ ಇಲ್ಲಿ ಈ ಬೆರಳು ಇರ್ತಲ್ಲ, ಈ ಬೆರಳು ಮುಂಭಾಗಕ್ಕೆ ಬರೋ ನೋಡಿ, ಇಲ್ಲಿ ಕಾಣ್ತಿದೆ ನಾನು ಇಟ್ಕೊಂಡಿರೋದು ಇಲ್ಲಿ. ಇದು ಬ್ಯಾಲೆನ್ಸ್ ಗ್ರಿಪ್, ಒಂದಕ್ಕೆ ಜಾರ್ ಸ್ಲಿಪ್ ಆಗೋದ್ರೆ. ಅದೇ ರೀತಿಯಾಗಿ ಈ ಹೆಬ್ಬೆಟ್ಟು ಇಲ್ಲೂ ಸಹ ಸ್ಲಿಪ್ ಆಗಿರುತ್ತೆ. ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಈ ಮೂರು ಬೆರಳು ಯಾವ ರೀತಿಯಾಗಿದೆ, ಮೂರು ಬೆರಳು, ಈ ಬೆರಳು ಮತ್ತು ಈ ಬೆರಳು ಯಾವ ರೀತಿಯಾಗಿ ಅನ್ನೋದ್ರ ಬಗ್ಗೆ ನೋಡ್ರಿ, ಗೊತ್ತಾಯ್ತಾ? ನೋಡ್ರಿ, ಕಾಣುತ್ತಾ? ಈ ರೀತಿಯಾಗಿ ಅಷ್ಟು ಓಪನ್ ಮಾಡಿದ್ನ, ಅದೇ ರೀತಿಯಾಗಿ ಈ ರೀತಿಯಾಗಿ ಕರೆಕ್ಟಾಗಿ ಗ್ರಿಪ್ ಸಿಗುವ ಹಾಗೆ ಇಲ್ಲಿ ಕರೆಕ್ಟಾಗಿ ನೀವು ಎಸೆಯುವಂಥ ಸಂದರ್ಭದಲ್ಲಿ ನಿಮಗೆ ಮೆಜರ್ಮೆಂಟ್ ಬೇಕಾಗಿರಲಿಲ್ಲಪ್ಪ ಅಂತಂದ್ರೆ ಈ ಪಾಮ್ ಏನು ಅಂಗೈ ಮುಂಗೈ ಅಂತ ಹೇಳ್ತೀವಲ್ಲ, ಇಲ್ಲಿ ಕರೆಕ್ಟಾಗಿ ನಿಮಗೆ ಇಲ್ಲಿ ಕರೆಕ್ಟಾಗಿ ಗ್ರಿಪ್ ಇರ್ಬೇಕು. ಇಲ್ಲಿ ಎಸೆಯುವಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ಗ್ರಿಪ್ ಇತ್ತು ಅಂತಂದ್ರೆ ಅದು ನಿಮ್ಮ ಇದ್ರ ಮೇಲೆ ನಿಂತ್ಕೊಂಡಿರ್ಬೇಕು. ಎಸೆಯುವಂಥ ಸಂದರ್ಭದಲ್ಲಿ ಈ ಭಾಗ ಏನು ಇಟ್ಕೊಂಡಿದ್ವೋ ಈ ಭಾಗ ಒಂದ್ ಸ್ವಲ್ಪ ಖಾಲಿ ಇರುತ್ತೆ, ಹೌದಾ? ಈ ಭಾಗ ನಾನು ನೋಡಿದ್ರೆ, ನಾನು ಬೆರಳು ಇಟ್ಕೊಂಡಿರೋ ನೋಡಿದ್ರ, ಈ ಭಾಗ ಒಂದ್ ಸ್ವಲ್ಪ ಕೆಳಭಾಗ ಒಂದ್ ಸ್ವಲ್ಪ ಗ್ಯಾಪ್ ಇರುತ್ತೆ. ಬರ್ತಾ ಬರ್ತಾ ಎಸೆಯುವಂಥ ಸಂದರ್ಭದಲ್ಲಿ ಅದೇನಾಗುತ್ತೆ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಬಿಗಿ ಹಿಡಿತೀವಿ. ಫಸ್ಟ್ ಹಿಡಿಯೋ ಸಂದರ್ಭದಲ್ಲಿ ಸ್ವಲ್ಪ ಬಿಗಿಯಾಗಿ, ಬಿಗಿಯಿಂದ ಬಿಗಿ ರೀತಿಯಲ್ಲಿ ಇರದ ಹಾಗೆ ಸ್ವಲ್ಪ ಲೂಸ್ ಆಗಿ ಇಟ್ಕೊಂಡಿರ್ತೀರಿ. ಕೊನೆ ಕೊನೆಗೆ ಎಸೆಯುವಂಥ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ಗ್ರಿಪ್ಪು ಹಿಡ್ಕೊಂಡು ಈಗ ಇರ್ತಕ್ಕಂಥ ಪಾಮ್ ಕೆಳಭಾಗದಿಂದ ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಹಿಂಗಿರುತ್ತೆ ನೋಡಿ, ಓಪನ್ ಇರುತ್ತಾ? ಎಸೆಯುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಬಿಡಬೇಕಾಗುತ್ತೆ. ಎಸೆಯುವ ಸಂದರ್ಭದಲ್ಲಿ ಬಹಳ ಈ ರೀತಿ ಹೋಗಬಾರ್ದು, ಅಂದ್ರೆ ಮೇಲುಭಾಗಕ್ಕೆ ಹೋಗಬಾರ್ದು. ಸಮ ಪ್ರಮಾಣ ನಮ್ಮ ಹಣೆಯಿಂದ ಹಣೆ ನೀಟಿಗೆ ಹೋಗ್ಬೇಕಾಗತ್ತೆ. ನಮ್ಮ ತಲೆ ಮೇಲೆ ಹೋದಂಥ ಸಂದರ್ಭದಲ್ಲಿ ಅದು ಎಸೆಯುವ ಸಂದರ್ಭದಲ್ಲಿ ದೂರ ಹೋಗುದಿಲ್ಲ, ಮೇಲಕ್ಕೆ ಹೋಗಿ ಹಿಂಗೆ ಬೀಳುತ್ತೆ. ಅದೇ ರೀತಿ ಎಸೆಯುವಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂತಂದ್ರೆ ನಮ್ಮ ತಲೆ ಅಥವಾ ಹಣೆಯಿಂದ, ಹಣೆ ಇರುತ್ತಲ್ಲ, ಈ ರೀತಿಯಾಗಿ ಹೋಗ್ಬೇಕು. ಅದು ನೀವು ಕೈಯನ್ನ ಮೇಲ್ ಮಾಡಿದ್ರೆ ಅದು ಈ ರೀತಿ ಹೋಗುತ್ತೆ, ಮೇಲೆ ಹೋಗ್ಬಿಟ್ಟು ಹಿಂಗ್ ಬೀಳುತ್ತೆ, ಕೊಲಾಪ್ಸ್ ಆಗುತ್ತೆ ಬೀಳೋ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಈ ರೀತಿ ಎಸೆದಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ನೇರವಾಗಿ ಒಂದು ಸ್ವಲ್ಪ ದೂರಕ್ಕೆ ಹೋಗುತ್ತೆ. ಎಸೆಯುವಂಥ ಸಂದರ್ಭದಲ್ಲಿ ಸಹ ಇಲ್ಲಿ ನಾನು ಹೇಳಿದಲ್ಲ ಶಕ್ತಿ ಮತ್ತು ಯುಕ್ತಿ. ಇಲ್ಲಿ ಎಸೆಯುವಂಥ ಸಂದರ್ಭದಲ್ಲಿ ನಾವು ಶಕ್ತಿಯನ್ನು ಉಪಯೋಗಿಸಿ, ಆದ್ರೆ ಯುಕ್ತಿಯನ್ನ ಯಾವ ರೀತಿ ಉಪಯೋಗಿಸೋದನ್ನ ಈಗ ಗೊತ್ತಾಯ್ತಾ? ಅದೇ ಈ ರೀತಿ ಮೇಲ್ಭಾಗದ ಎಸೆದ ಸಂದರ್ಭದಲ್ಲಿ ದೂರಕ್ಕೆ ಹೋಗೋದಿಲ್ಲ, ಅದು ಇಲ್ಲೇ ಹತ್ತಿರ ಬೀಳುತ್ತೆ. ಯಾಕಂದ್ರೆ ನಾವು ಮೇಲ್ಭಾಗಕ್ಕೆ ಹೋಗಿರುತ್ತೆ, ಅಂದ್ರೆ ಅದು ಎಸೆಯುವಂಥ ಪ್ರಮಾಣ ಕಡಿಮೆ ಆಗುತ್ತೆ. ಅದೇ ನಾವು ಎಸೆಯುವಂಥ ಸಂದರ್ಭದಲ್ಲಿ ನಮ್ಮ ಹಣೆ ಅಥವಾ ತಲೆಯಿಂದ ನೇರವಾಗಿ ಹೋಗೋದ್ರ ಮುಖಾಂತರ ಎಸೆಯೋ ಸಂದರ್ಭದಲ್ಲಿ ಇನ್ನೂ ನಾವು ದೂರಕ್ಕೆ ಚಲನೆ ಹೋಗೋದು ಅಥವಾ ಮುಂದಕ್ಕೆ ಹೋಗುತ್ತೆ. ಅರ್ಥ ಆಯ್ತಾ ನಾನು ಹೇಳೋದು? ಎಸೆಯೋದಕ್ಕೂ ಸಹ ಇಲ್ಲಿ ನಾವು ಯುಕ್ತಿಯನ್ನು ಉಪಯೋಗಿಸ್ಬೇಕು ಅನ್ನೋದು ಇದೆ. ಇದಕ್ಕೆ ಹೇಳಿದ್ದು. ನಾವು ಎಸೆಯುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇಟ್ಕೊಳ್ತೀವಿ ಗ್ರಿಪ್ಪು, ಆ ಗ್ರಿಪ್ಪು ಮತ್ತು ಎಸೆಯುವಂಥ ಪ್ರಮಾಣ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಯೋಚನೆ ಮಾಡಿ ನಾವಿಲ್ಲಿ ಎಸೆಬೇಕಾಗತ್ತೆ. ಅದೇ ರೀತಿಯಾಗಿ ಎಸೆಯುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಅಂತೀರಿ ಕೆಲವರೊಬ್ಬೊಬ್ಬರ ನಾವು ಶಕ್ತಿಯನ್ನ ತಗೊಂತೀರಿ, ಹಿಂಗ್ ಅನ್ಕೊಂಡು ಇಟ್ಕೊಂಡು ಒಂದ್ ಸ್ವಲ್ಪ ಇವನ್ನ ಮಸಲ್ಸ್ಗಳೆಲ್ಲ ಬಿಗಿ ಮಾಡ್ಕೊಂತೀರಿ. ಬಿಗಿ ಮಾಡ್ಕೊಂಡು ತಂದ ನಂತರ ಹೇಳ್ತೀರಲ್ಲ ಫಸ್ಟ್ ಇಲ್ಲ ಇನ್ನೊಂದು ಸಂದರ್ಭದಲ್ಲಿ ಇಲ್ಲಿ ಕತ್ತಿರುತ್ತಲ್ಲ ನಮ್ಮ ಭುಜ ಮತ್ತು ಕತ್ತು ಎಸೆಯುವಂಥ ಸಂದರ್ಭದಲ್ಲಿ ಹಿಂಗೆ ಹಿಡ್ಕೊಂತೀವಿ, ಈ ರೀತಿಯಾಗಿ ರೊಟೇಟ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ನಮ್ಮ ಇರ್ತಕ್ಕಂಥ ನರನಾಡಿಗಳು ಏನಿರ್ತಾವಲ್ಲ, ನರ್ವ್ಸ್ಗಳು ಕೈದು ಅಥವಾ ಸೊಂಟದ್ದು ಅಥವಾ ಏನಿರ್ ಕಾಲಿಂದ ಇರ್ತಲ್ಲ, ಅದು ಸ್ವಲ್ಪ ಪ್ರಮಾಣದಲ್ಲಿ ಬಿಗಿ ಆಗುವ ರೀತಿಯಲ್ಲಿ, ಅಂದ್ರೆ ವಾರ್ಮ್ ಅಪ್ ಆಗುವ ರೀತಿಯಲ್ಲಿ ಗ್ರಿಪ್ ಬೆಳೆಯುತ್ತೆ ಎಸೆಯುವಂಥ ಸಂದರ್ಭದಲ್ಲಿ. ತದನಂತರ ಈ ರೀತಿಯಾಗಿ ಮೂವ್ಮೆಂಟ್ ಮಾಡಿ ಎಸಿತೀವಿ. ಇದನ್ನ ನೀವು ನಾರ್ಮಲ್ ಆಗಿ ಎಸೆಯುವಂಥದ್ದು. ಅಂದ್ರೆ ನೀವು ಇದರಲ್ಲಿ ಸಹ ಎರಡು ರೀತಿಯ ಕೌಶಲ್ಯಗಳಿದ್ದಾವೆ, ಪ್ಯಾರಾ ಓಬಿರಾಯನ್ ಮತ್ತು ಡಿಸ್ಕೋ ಪುಟ್ ಅಂತ ಎರಡು ರೀತಿಯ ಇಲ್ಲಿ ಏನಿದೆ ಅಂತಂದ್ರೆ ಸ್ಕಿಲ್ಸ್ಗಳಿದೆ. ಆ ಸ್ಕಿಲ್ಸ್ಗಳನ್ನು ಉಪಯೋಗಿಸುವ ಸಂದರ್ಭ ಆ ರೀತಿಯಾಗಿದೆ. ಇಲ್ಲಿ ಪ್ಯಾರಾ ಎಲ್ಲಿ ಕ್ಲಿಯರ್ ಆಗುತ್ತೆ? ಇಲ್ಲಿ ನಾವು ಶಾರ್ಟ್ ಪುಟ್ ಎಸೆಯೋದ್ರಲ್ಲಿ ಸಹ ನಾವು ಎರಡು ರೀತಿಯ ಕೌಶಲ್ಯಗಳನ್ನು ಕಾಣಬಹುದು. ಪ್ಯಾರಿ ಓ ಬ್ರಿಯಾನ್ ಮತ್ತು ಡಿಸ್ಕೋ ಪುಟ್ ಎಂಬ ಎರಡು ರೀತಿಯ ಕೌಶಲ್ಯ ಕಾಣುತ್ತೆ. ನಾನು ನಿಮಗೆ ಫಸ್ಟ್ಗೆ ತೋರಿಸಿದ್ದು ಅದು ಲರ್ನರ್ಸ್, ಅಂದ್ರೆ ಪ್ರಾರಂಭದಲ್ಲಿ ಏನು ಎಸೆಯುವಂಥ ಸಂದರ್ಭದಲ್ಲಿ ನಾವು ಪ್ರಾರಂಭದ ಹಂತದಲ್ಲಿ ಉಪಯೋಗಿಸುವಂತ ಕೌಶಲ್ಯ. ತದನಂತರ ಕಲಿತ ಕಲಿತ ನಂತರ ಇವೆರಡೂ ಮೆಥಡ್, ಅಂದ್ರೆ ಎರಡೂ ಕೌಶಲ್ಯ, ಪ್ಯಾರಿ ಓ ಬ್ರಿಯಾನ್ ಮತ್ತು ಡಿಸ್ಕೋ ಪುಟ್ ಎಂಬ ಕೌಶಲ್ಯವನ್ನು ಉಪಯೋಗಿಸಿ ನಾವಿಲ್ಲಿ ಗುಂಡು ಎಸೆತವನ್ನು ಎಸಿತೀರಿ. ಅದರಲ್ಲೂ ಸಹ ಇಲ್ಲಿ ನಾವು ಪ್ಯಾರಿ ಓಬ್ರಿಯನ್ ಅನ್ನೋದಂತ ಅದಕ್ಕೆ ಒಂದು ಹೆಸರು ಬರೋ ಕಾರಣ, ಇದರಲ್ಲಿ ಒಬ್ಬ ಸ್ಪರ್ಧಾಳು ಇದ್ದ. ಅವನ ಹೆಸರನ್ನೇ ಸಹ ಇದಕ್ಕೆ ಕೌಶಲ್ಯಕ್ಕೆ ಇರುತ್ತೆ. ಇವನು ಈ ಕೌಶಲ್ಯವನ್ನ ಉಪಯೋಗಿಸಿ ಗುಂಡನ್ನು ಎಸೆಯುತ್ತಿದ್ದ ಕಾರಣಕ್ಕೋಸ್ಕರವಾಗಿ ಪ್ಯಾರಿ ಓ ಬ್ರಿಯಾನ್ ಎಂಬ ಹೆಸರನ್ನ, ಕೌಶಲ್ಯವನ್ನ ಅದಕ್ಕೆ ಹೆಸರು, ಕೌಶಲ್ಯಕ್ಕೆ ಹೆಸರಿಟ್ಟರು. ಅದೇ ರೀತಿಯಾಗಿ ಡಿಸ್ಕೋ ಪುಟ್, ನೀವು ಡಿಸ್ಕಸ್ ಥ್ರೋ ಎಸೆಯುವ ಸಂದರ್ಭದಲ್ಲಿ ಏನು ಈ ರೀತಿ ಮಾಡ್ತಿಲ್ಲ ಕೈಯನ್ನ, ಅದನ್ನ ರೊಟೇಟ್ ಮಾಡೋದ್ರ ಮುಖಾಂತರ ಎಸಿತಾರೆ ಅದನ್ನ. ಡಿಸ್ಕೋ ಪುಟ್ ಅಂತಾರೆ. ಇಲ್ಲಿ ಪ್ಯಾರಾ ಓಬ್ರಿಯನ್ ಮೆಥಡ್ ಅನ್ನ ನಿಮಗೆ ಪ್ಯಾರಾ ಓಬ್ರಿಯನ್ ಮೆಥಡ್ ಅನ್ನ ಯಾವ ರೀತಿಯಾಗಿ ಎಸೆಯಬೇಕು ಅನ್ನೋ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೊಂದು ಕೌಶಲ್ಯ. ಇದು ಒಂಥರ ಯಾವ ರೀತಿಯಾಗಿರ್ಬೇಕಪ್ಪ ಅಂದ್ರೆ, ನಾವು ನಿಂತಹ ಸ್ಥಿತಿ ನಾವು ಟಿ ಆಕಾರದಲ್ಲಿ ನಿಂತ್ಕೋಬೇಕಾಗತ್ತೆ. ಅಂದ್ರೆ ಈ ರೀತಿಯಾಗಿ ನಿಂತ್ಕೊಂಡ್ವಾ ಅಂದ್ರೆ ನಾವು ಎಸೆಯೋದು ಏನ್ ರೊಟೇಟ್ ಆಗಿದೆ ಸರ್ಕಲ್ ಇದೆ ತಾನೆ, ನಾವು ನೇರವಾಗಿ ಮುಖವಾಗಿ ಯಾವ ಕಡೆ ಎಸೆಯುವಂತ ಕಡೆ ಮುಖವನ್ನ ಮಾಡುವುದಿಲ್ಲ. ಅಂದ್ರೆ ಈ ರೀತಿಯಾಗಿ ನಿಂತ್ಕೊಂಡು, ಅಂದ್ರೆ ಹಿಂಬದಿಯಿಂದ ನಾವ್ ಇಲ್ಲೇ ನಿಂತ್ಕೊಂಡಿರ್ತೀವಲ್ಲ, ಈ ರೀತಿಯಾಗಿ ನಿಂತ್ಕೊಂಡಿರ್ತೀವಿ ನೋಡ್ರಿ. ಇದು ಸರ್ಕಲ್ ಇದೆ ಅಂತಂದ್ರೆ ನಾನು ಈ ಭಾಗಕ್ಕೆ ಎಸೆತಿದ್ದೀನಿ ಅಂತಂದ್ರೆ ಈ ರೀತಿಯಾಗಿ ನಿಂತಿರ್ತೀವಿ. ಆದ್ರೆ ಇಲ್ಲಿ ಯಾವ ರೀತಿ ನಿಂತ್ಕೋಬೇಕಂತಂದ್ರೆ ಹಿಂಬದಿ ನಿಂತ್ಕೊಳ್ಬೇಕಾಗತ್ತೆ. ಹಿಂಬದಿ ಈ ರೀತಿಯಾಗಿ ನಿಂತ್ಕೊಂಡು ಇಲ್ಲಿ ಟಿ ಆಕಾರ ನಾವೇನಿತ್ತಲ್ಲ, ಇಲ್ಲಿ ಈ ಶೋಲ್ಡರ್, ನಮ್ದು ಶೋಲ್ಡರ್ ಇತ್ತಲ್ಲ, ಅಂದ್ರೆ ನಮ್ಮ ಭುಜ ನೀಟಿಗೆ ಒಂದ್ ಸ್ವಲ್ಪ ಕೈ ಮೇಲ್ ಬರ್ಬೇಕಾಗತ್ತೆ. ಅಂದ್ರೆ ತಲೆ ಮೇಲೆ, ಇಲ್ಲಿ ತಲೆ ಹತ್ರ ಇಲ್ಲಿ ಚೆಂಡು, ಇದು ಏನು ಶಾರ್ಟ್ ಪುಟ್ ಇರ್ತಲ್ಲ, ಶಾರ್ಟ್ ಪುಟ್ ಇಲ್ಲಿ ಇಟ್ಕೊಳ್ಬೇಕಾಗತ್ತೆ. ತದನಂತರ ಅಂದ್ರೆ ಫಸ್ಟಿಗೆ ಎಸೆಯುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ನಿಂತ್ಕೊಂಡು ನಾವು ಫಸ್ಟ್ ಇದರಿಂದ ಅದಂದ್ರೆ ನಾವು ನಿಂತ್ಕೊಳ್ಳುವಂತಹ ಒಂದು ಸ್ಥಿತಿ. ಈ ರೀತಿಯಾಗಿ ನಿಂತ್ಕೊಂಡು ತದನಂತರ ಈ ರೀತಿಯಾಗಿ ಒಂದ್ ಸ್ವಲ್ಪ ಬಾಗ್ಬೇಕಾ, ಹಿಂಬದಕ್ಕೆ ಬಾಗ್ಬೇಕಾದ್ರೆ ನಮಗೆ ಒಂದು ಸ್ವಲ್ಪ ಪವರ್ ಬರುವಾಗ, ಶಕ್ತಿ ಬರುವಾಗೆ ಒಂದು ಸ್ವಲ್ಪ ಹಿಂದಕ್ಕೆ ಬಾಗ್ಬೇಕು. ತದನಂತರ ಅದು ನಾವು ನಿಂತಿರ್ತಕ್ಕಂಥ ಸ್ಟ್ರೆಂತ್ ಲೆಗ್. ನಾವು ಈ ಕಡೆ ಹೆಂಗ್ ಬರ್ತಾರೆ, ನಾವು ಒಬ್ರು ಬಲಗಾಲು ಸ್ಟ್ರೆಂತ್ ಲೆಗ್ ಇರುತ್ತೆ, ಕೆಲವೊಬ್ಬೊಬ್ಬರು ಎಡಗಾಲು ಸ್ಟ್ರೆಂತ್ ಲೆಗ್ ಇರುತ್ತೆ. ಅವರ ಸ್ಟ್ರೆಂತ್ ಆ ಯಾವ ಸ್ಟ್ರೆಂತ್ ಲೆಗ್ ಮೇಲೆ ಇರುತ್ತೋ ಹಿಂಬಡಿ ಇರ್ತಕ್ಕಂಥ ಈ ಹಿಂಬದಿರ್ತಕ್ಕಂಥ ಕಾಲಿನ ಮೇಲೆ ಸ್ಟ್ರೆಂತ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಹಾಕು. ಪಾದ ಮತ್ತು ಹಿಮ್ಮಡಿ ಪೂರ್ಣ ಪ್ರಮಾಣದಲ್ಲಿ ನೆಲಕ್ಕೆ ಟಚ್ ಆಗಿರ್ಬೇಕು. ಇಲ್ಲಿ ಮುಂದಿರ್ತಕ್ಕಂಥ ಕಾಲು ಏನಿರ್ತಲ್ಲ, ಅದು ನಿಮ್ಮ ಪಾದ, ಏನ್ ಪಾದ ಇರುತ್ತಲ್ಲ, ಅದು ಪಾದ ಮೇಲೆ ನಿಮ್ಮ ಶಕ್ತಿ ಇರಬೇಕಾಗುತ್ತೆ. ತದನಂತರ ಇಲ್ಲಿರ್ತಕ್ಕಂಥ ಗ್ರಿಪ್ ಅನ್ನ, ಈ ಶಾಟ್ ಪುಟ್ ಇದೆಯಲ್ಲ ಗ್ರಿಪ್, ಈ ರೀತಿ ಇಟ್ಕೊಂಡಿರ್ತೀರ. ಇದು ಮೆಥಡ್, ಪ್ಯಾರನ್ ಓಬ್ರಿಯನ್ ಮೆಥಡ್. ಈ ರೀತಿಯಾಗಿ ಇಟ್ಕೊಂತೀರಿ. ತದನಂತರ ಎಸೆಯುವಂತಂದ್ರಲ್ಲಿ ಫಸ್ಟಿಗೆ ಟಿ ಆಕಾರದ ಇಟ್ಕೊಂಡು, ಅಂದ್ರೆ ಒಂದು ಕೈ ಮುಂದಿರುತ್ತೆ, ಈ ರೀತಿಯಾಗಿ ಇಟ್ಕೊಂತೀರಾ. ಒಂದು ಕೈ ಈ ರೀತಿಯಾಗಿ ಟಿ ಆಕಾರ, ಇದು ಟಿ ಆಕಾರ ಅಂತಾರೆ. ಈ ಭುಜದಿಂದ ಈ ಕೈ ಬರುವಾಗೆ ತಲೆಯನ್ನ ಕೌಂಟರ್ ಮಾಡೋದಿಲ್ಲ, ಈ ಭುಜದಿಂದ ಕೆಳವಾಕಿರುವಾಗೆ ಇಲ್ಲಿ ಕತ್ತಲ್ಲಿ ಗ್ರಿಪ್ ಅಲ್ಲಿ ಇಟ್ಕೊಂತೀರಿ. ಅಂದ್ರೆ ಈ ಭುಜ ಮತ್ತು ಕತ್ತಿನ ಹತ್ರ ಇದನ್ನ ಶಾರ್ಟ್ ಪುಟ್ ಅಥವಾ ಗುಂಡನ್ನು ಇಟ್ಕೊಂಡು ಇನ್ನೊಂದು ಕೈ ಈ ರೀತಿಯಾಗಿ, ಇಲ್ಲಿಗೆ ಏನಾಗ್ತದೆ? ಟಿ ಆಕಾರ ಅಂತಾನೆ. ಈ ರೀತಿಯಾಗಿದ್ರೆ ಟಿ ಆಕಾರ ಅಂತಾನೆ. ಇದನ್ನ ಟಿ ಆಕಾರ ಇಟ್ಕೊಂಡು ತದನಂತರ ಏನಿರ್ತಲ್ಲ ಹಿಂಬದಿ ಇರ್ತಕ್ಕಂಥದ್ದು ಕಾಲ ಮೇಲೆ ಸ್ಟ್ರೆಂತ್ ಅನ್ನ ಹಾಕ್ಬಿಟ್ಟು ತದನಂತರ ಈ ಚಲನೆ ಮಾಡುವ ಅಂದ್ರೆ ಸ್ವಲ್ಪ ಸರ್ಕಲ್ ಇಂದ ಸ್ವಲ್ಪ ಏನ್ ಕೇಂದ್ರ ಬಿಂದು ಸ್ವಲ್ಪ ಮುಂದೆ ಇರ್ತೀರಿ. ಈ ರೀತಿಯಾಗಿ ನಿಂತ್ಕೊಂಡು ಸ್ವಲ್ಪ ನಿಂತ್ಕೊಂಡು ಈ ರೀತಿಯಾಗಿ ಚಲನೆ ಮಾಡ್ತೀರಿ. ಇದು ಪ್ಯಾರಾ ಒಬ್ರಿಯನ್. ಒಂದು ಸ್ಟೆಪ್ ಅನ್ನ, ಅಂದ್ರೆ ನಿಮ್ಗೆ ಒಂದು ಹೆಜ್ಜೆಯನ್ನ ಮುಂದೆ ಹಿಂದಿಂದ ಹಿಂಬದಿಯಿಂದ ಮುಂಬದಕ್ಕೆ ಬರುವುದರ ಮುಖಾಂತರ ಇದನ್ನ ಶಾರ್ಟ್ ಪುಟ್ ಅದನ್ನ ಅಥವಾ ಗುಂಡನ್ನ ಎಸೀತಾರೆ. ಇದನ್ನ ಪ್ಯಾರಿ ಓಬ್ರಿಯನ್ ಮೆಥಡ್ ಅಂತಾರೆ. ಎಸೆದಂತ ಸಂದರ್ಭದಲ್ಲಿ ಇಲ್ಲಿ ನಿಮ್ಗೆ ಬ್ಯಾಲೆನ್ಸ್ ಬಹಳ ಮುಖ್ಯ. ಯಾಕಂದ್ರೆ ಎಸೆದ ನಂತರ ಏನ್ ಮಾಡ್ತೀರಿ ನೀವು? ಅದೇ ಹೇಳಿದ್ನಲ್ಲ, ಈ ಗೆರೆಯನ್ನ ದಾಟಿ ಹೋಗ್ಬೇಕಾಗತ್ತೆ. ಒಂದ್ಸರಿ ದಾಟಿ ಹೋಗ್ಬಿಡುದಂದ್ರೆ ಅದೇ ಆ ಕಾರಣಕ್ಕೋಸ್ಕರ ಇಲ್ಲಿ ಏನ್ ಅತಿ ಅತಿ ಮುಖ್ಯವಾಗಿ ನಮಗೆ ಬ್ಯಾಲೆನ್ಸ್ ಮುಖ್ಯ. ಇಲ್ಲಿಂದ ಈ ಬದಿಯಿಂದ ಬಂದು ಈ ಕೇಂದ್ರದಿಂದ ಈ ಬದಿಯ ಇಲ್ಲಿಗೆ ನಿಂತ್ಕೊಂಡು ನಾವು ಎಸಿಬೇಕಾಗತ್ತೆ. ಯಾಕಂದ್ರೆ ಎಸೆದ ನಂತರ ನಾವು ಹೇಳಕ್ಕಾಗಲ್ಲ ಯಾವ ರೀತಿಯಾಗಿ ಮುಂದಕ್ಕೆ ಹೋಗ್ತೀವಿ ಅಂದ್ರೆ ಅಲ್ಲಿ ಬ್ಯಾಲೆನ್ಸ್ ತಪ್ಪುವಂತ ಸಂದರ್ಭ. ಆ ಕಾರಣಕ್ಕೋಸ್ಕರವಾಗಿ ಹಿಂಬದಿಯಿಂದ ಈ ಕೇಂದ್ರ ಬಿಂದುವಿನಿಂದ ಈ ಸರ್ಕಲ್ ಒಳಗಿಂದನೇ ನಾವು ಏನೇ ಎಸೆಯೋದಂದ್ರೆ ಸರ್ಕಲ್ ಒಳಗಿಂದನೇ ಬಂದು ಎಸಿಬೇಕು. ಆ ಕಾರಣಕ್ಕೋಸ್ಕರ ಕೇಂದ್ರ ಮಧ್ಯದ ಗೆರೆಯಿಂದ ಹಿಂಬದಿಯಿಂದ ಚಲನೆ ಮಾಡೋದ್ರ ಮುಖಾಂತರ ಒಂದು ಹೆಜ್ಜೆಯನ್ನ ಮುಂದೆ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಎಷ್ಟು ಪ್ರಮಾಣದಲ್ಲಿ ಎಸೆಯುವ ಸಂದರ್ಭದಲ್ಲಿ ಉಪಯೋಗಿಸ್ತೋ ಅಷ್ಟು ಶಕ್ತಿಯನ್ನ ಹಿಂಬದಿಯಿಂದ ತೆಗೆದುಕೊಂಡು ಮುಂಬದಿಗೆ ಎಸೆಯೋದ್ರ ಮುಖಾಂತರ ಏನ್ ಬೆಂಡಾಗಿರ್ತೀವಲ್ಲ, ಈ ರೀತಿಯಾಗಿ ಬೆಂಡಾಗದೆ ಪೂರ್ಣ ಪ್ರಮಾಣದಲ್ಲಿ ಮುಂಭಾಗಕ್ಕೆ ಬರುವ ಹಾಗೆ ಶಾರ್ಟ್ ಪುಟ್ ಅನ್ನ ಎಸಿತೀವಿ. ಅಂದ್ರೆ ಈ ರೀತಿಯಾಗಿ ಬರುವ ಹಾಗೆ ಅದನ್ನ ಈ ರೀತಿಯಾಗಿ ಎಸೆದ್ರೆ ಮೇಲ್ಮುಖ ಹೋಗೋದು, ಅದೇ ರೀತಿ ಈ ರೀತಿಯಾಗಿ ಎಸೆದ್ರೆ ಮುಂಭಾಗಕ್ಕೆ ಹೋಗುತ್ತೆ. ಅಂದ್ರೆ ಹೈಟ್ ಹೋಗಬಾರ್ದು, ಸಮ ಪ್ರಮಾಣದಲ್ಲಿ ಮುಂದಕ್ಕೆ ಚಲನೆಯಾಗುವ ರೀತಿಯಲ್ಲಿ ನಾವಿಲ್ಲಿ ಶಾರ್ಟ್ ಪುಟ್ ಅನ್ನ ಎಸಬೇಕಾಗುತ್ತೆ. ಗೊತ್ತಾಯ್ತಾ? ಇದು ಪ್ಯಾರಾಓಬ್ರಿಯನ್ ಅಂದ್ರೆ ಹಿಂಬದಿಯಿಂದ ಒಂದು ಹೆಜ್ಜೆಯಿಂದ ಹಿಂಬದಿಯಿಂದ ಮುಂದಕ್ಕೆ ಚಲನೆ ಮಾಡೋದ್ರ ಮುಖಾಂತರ ಟೀಯ ನಿಲುವು ಯಾವ ರೀತಿಯಾಗಿರುತ್ತೆ, ಟಿ ಆಕಾರದಲ್ಲಿ ನಿಂತು ಹಿಂಬದಿಯಿಂದ ಒಂದು ಹೆಜ್ಜೆಯನ್ನು ಮುಂದಕ್ಕೆ ಚಲನೆ ಮಾಡುವುದರ ಮುಖಾಂತರ ಗುಂಡನ್ನ ಎಸೆಯುವಂತಹ ಕೌಶಲ್ಯವನ್ನ ಪ್ಯಾರಾ ಓ ಬ್ರಿಯನ್ ಎಂಬ ರೀತಿಯಲ್ಲಿ ಕರಿತೀವಿ. ಅದೇ ರೀತಿಯಾಗಿ ಇನ್ನೊಂದು ಡಿಸ್ಕೋ ಪುಟ್. ಅಂದ್ರೆ ನೀವು ಡಿಸ್ಕಸ್ ಅಂದ್ರೆ ಚಕ್ರ ಎಸೆಯುವ ಸಂದರ್ಭದಲ್ಲಿ ಈ ರೀತಿಯಾಗಿ ರೊಟೇಟ್ ಮಾಡಿ ಎಸಿತೀರಲ್ಲ, ಅದೇ ರೀತಿಯಾಗಿ ಇಲ್ಲೂ ಸಹ ನಾವು ಇಲ್ಲಿ ಪ್ಯಾರಾ ಒಬ್ರಿಯನ್ ಮೆಥಡ್ ಅಲ್ಲಿ ನಿಂತ್ಕೊಳ್ಳೋಂಥ ರೀತಿಯಲ್ಲೇ ನಾವು ನಿಂತ್ಕೊಂಡಿರ್ತೀವಿ. ಅಂದ್ರೆ ಈ ರೀತಿಯಾಗಿ ನಿಂತ್ಕೊಂಡಿರ್ತೀವಿ. ಆದ್ರೆ ಇಲ್ಲಿ ಎಸೆಯುವಂತ ಸಂದರ್ಭದಲ್ಲಿ ಇಲ್ಲಿ ನಾವು ಏನ್ ಮಾಡ್ತೀವಿ, ಅಲ್ಲಿ ಓಡೆ ಬಂದು ಒಂದು ಹೆಜ್ಜೆನ ಮುಂದಕ್ಕೆ ರೀತಿಯಲ್ಲಿ ಚಲನೆ ಮಾಡೋದ್ರ ಚಲನೆ ರೀತಿಯಲ್ಲಿ ಎಸಿತೀವಿ. ಆದ್ರೆ ಇಲ್ಲಿ ರೊಟೇಟ್ ಆಗ್ತೀವಿ ಈ ರೀತಿಯಾಗಿ. ಅಂದ್ರೆ ಡಿಸ್ಕೋ ಪುಟ್ ಯಾವ ರೀತಿಯಾಗಿ ನಾವು ಏನ್ ರೊಟೇಟ್ ಆಗುತ್ತೋ, ಡಿಸ್ಕೋ ಚಕ್ರ ಎಸೆತ ಯಾವ ರೀತಿಯಾಗಿ ರೊಟೇಟ್ ಆಗ ಚಲನೆ ಆಗುತ್ತೋ, ಅದೇ ರೀತಿಯಾಗಿ ಇಲ್ಲಿ ನಾವು ಇಲ್ಲಿ ಎಸೆಯುವಂತ ಸಂದರ್ಭದಲ್ಲಿ ಸಹ ಈ ರೀತಿಯಾಗಿ ರೊಟೇಟ್ ಆಗೋ ಮುಖಾಂತರ ಶಾಟ್ ಪುಟ್ಟನ ಎಸೆಯುವ ಅಲ್ಲಿ ನಿಲ್ಲುವಂತಹ ಸ್ಥಿತಿಯು ಸಹ ಏನ್ ಪ್ಯಾರಾಒಬ್ರಿಯನ್ ಮೆಥಡ್ ನಲ್ಲಿ ಏನ್ ಕೌಶಲ್ಯದಲ್ಲಿ ಇಟ್ಕೊಂಡಿರ್ತೀವೋ ಅದೇ ರೀತಿಯ ಕೌಶಲ್ಯವನ್ನು ಸಹ ಇಲ್ಲಿ ನಾವು ಇರ್ತೀವಿ. ಅಂದ್ರೆ ಎಸೆಯುವಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ರೀತಿಯ ಗ್ರಿಪ್ ಅನ್ನು ಇಟ್ಕೊಂಡಿರ್ತೀವಿ. ಆದ್ರೆ ಪ್ಯಾರಾಒಬ್ರಿಯನ್ ಅಲ್ಲಿ ಈ ರೀತಿಯಾಗಿ ಬಂದು ಚಲನೆ ಮಾಡ್ತೀವಿ, ಹೌದ್ ತಾನೆ? ಗೋಡೆ ಬಂದು. ಆದ್ರೆ ಇಲ್ಲಿ ರೊಟೇಟ್ ಆಗ್ತೀವಿ. ಅಂದ್ರೆ ಈ ರೀತಿಯಾಗಿ ಎಡದಿಂದ ಬಲಕ್ಕೆ ಅಥವಾ ಬಲದಿಂದ ಎಡಕ್ಕೆ. ಬಲ ಇರ್ತಕ್ಕಂಥವನ್ನ ಬಲಗೈ ಎಸೆಯುವಂತವನ್ನ ಏನ್ ಮಾಡ್ತಾನೆ ಅಂದ್ರೆ ಬಲಭಾಗದಿಂದ ರೊಟೇಟ್ ಆಗಿ ಎಸಿತಾರೆ. ಎಡಭಾಗದಲ್ಲಿ ಇರ್ತಕ್ಕಂತಹ ಆಟಗಾರ ಏನ್ ಮಾಡ್ತಾನೆ, ಎಸೆಯುವಂತ ಆಟಗಾರ ಎಡಭಾಗದಿಂದ ಈ ರೀತಿಯಾಗಿ ಎಸಿತಾರೆ. ಒಂದೇ ಒಂದೇ ಒಂದು ಸುತ್ತನ್ನ ಸುತ್ತುವುದರ ಮುಖಾಂತರ ಏನು ಅಂದ್ರೆ ಈ ಕೇಂದ್ರ ಏನ್ ಬಿಂದು ಇದೆಯಲ್ಲ, ಮಧ್ಯ ಬಿಂದು ಇದೆಯಲ್ಲ, ಮಧ್ಯ ಬಿಂದುವಿನಿಂದ ಹಿಂದಕ್ಕೆ ಚಲನೆ ಮಾಡುವುದು, ಒಂದಕ್ಕೆ ಹಿಂಭಾಗದ ನಿಲ್ಲುವುದರ ಮುಖಾಂತರ ಈ ರೀತಿಯಾಗಿ ರೊಟೇಟ್ ಆಗಿ ಮುಂದೆ ಎಸಿತಾನೆ. ಅದೇ ರೀತಿ ಅದರಲ್ಲಿ ಡಿಸ್ಕೋ ಪುಟ್ಟಲ್ಲಿ ಈ ಪ್ಯಾರಾಒಬ್ರಿಯ ಮೆಥಡ್ ಅಲ್ಲಿ ಹಿಂಬದಿಯಿಂದ ಒಂದು ಹೆಜ್ಜೆಯನ್ನ ಮುಂದಕ್ಕೆ ಬರೋದ್ರ ಮುಖಾಂತರ ಒಂದು ಏನು ಎಷ್ಟು ಪ್ರಮಾಣದಲ್ಲಿ ಸ್ಟ್ರೆಂತ್ ಅನ್ನ ತೆಗೆದುಕೊಳ್ತಾನ ಆ ರೀತಿಯಾಗಿ ನಿಲ್ಲುವುದರ ಮುಖಾಂತರ ಒಂದು ಹೆಜ್ಜೆಯನ್ನ ಮುಂದಕ್ಕೆ ಚಲನೆ ಮಾಡುವುದರ ಮುಖಾಂತರ ಪ್ಯಾರಾಒಬ್ರಿಯನಲ್ಲಿ ಇದನ್ನ ಉಪಯೋಗಿಸುವ ಮುಖಾಂತರ ಗುಂಡನ್ನು ಎಸೀತಾರೆ. ಅದೇ ರೀತಿ ಡಿಸ್ಕೋ ಪುಟ್ಟಲ್ಲಿ ರೊಟೇಟ್ ಆಗ್ತಾರೆ. ಈ ರೀತಿ ಒಂದು ಸುತ್ತು ಸುತ್ತಬಿಟ್ಟು ಎಸಿತಾರೆ. ಆದ್ರೆ ಎಸೆಯುವಂತ ಸಂದರ್ಭದಲ್ಲಿ ಸ್ಟ್ರೆಚ್ ಮಾಡಿರ್ಬೇಕು. ಅಂದ್ರೆ ಬಾಡಿನ ಪೂರ್ಣ ಪ್ರಮಾಣದಲ್ಲಿ ನಾವು ಸ್ಟ್ರೆಚ್ ಮಾಡಬೇಕು. ಅಂದ್ರೆ ಏನೇ ಪ್ಯಾರಾಒಬ್ರಿಯನ್ ಆಗಲಿ ಅಥವಾ ಡಿಸ್ಕೋ ಪುಟ್ ಆಗಲಿ, ನಾರ್ಮಲ್ ಅಂದ್ರೆ ನಿಂತ ಜಾಗದಲ್ಲಿ ಎಸೆಯುವಂತಹ ಕೌಶಲ್ಯವಾಗಿರಲಿ ಏನಾಗಲಿ, ಇಲ್ಲಿ ನಾವು ಒಂದ್ ಸ್ವಲ್ಪ ಬಾಡಿಯನ್ನ ಸ್ಟ್ರೆಚ್ ಮಾಡುವ ಅಂದ್ರೆ ಹಿಂಭಾಗಕ್ಕೆ ಹಿಂದಕ್ಕೆ ಬಗ್ಗಿಸುವುದರ ಮುಖಾಂತರ ಇರ್ತಕ್ಕಂಥ ಕಾಲುಗಳ ಮೇಲೆ ಶಕ್ತಿಯನ್ನ ಪೂರ್ಣ ಪ್ರಮಾಣದಲ್ಲಿ ಹಾಕುವುದರ ಮುಖಾಂತರ, ಅದೇ ರೀತಿಯಾಗಿ ಎಸೆಯುವಂತ ಕೈನ ತೋಳ್ಬಲದ ಮೇಲೆ ಅತಿ ಹೆಚ್ಚು ಶಕ್ತಿಯನ್ನು ಉಪಯೋಗಿಸುವ ಮುಖಾಂತರ ಸರಿಯಾದ ರೀತಿಯಲ್ಲಿ ಗುಂಡನ್ನ ಇಟ್ಕೊಂಡು ಎಸೆದಂತಹ ಸಂದರ್ಭದಲ್ಲಿ ಅದು ನಮಗೆ ಎಷ್ಟು ಮೀಟರ್ ಬೇಕೋ ಅಷ್ಟು ಮೀಟರ್ಗೆ ನಮ್ಮ ಶಕ್ತಿಗೆ ಅನುಗುಣವಾಗಿ ಅದು ಮುಂದಕ್ಕೆ ಹೋಗುತ್ತೆ. ಎಸೆಯುವಂಥ ಸಂದರ್ಭದಲ್ಲೂ ಸಹ ಈ ರೀತಿಯಾಗಿ ಸ್ಕಿಲ್ಗಳನ್ನು ಉಪಯೋಗಿಸಬೇಕಾಗುತ್ತೆ. ಈ ರೀತಿಯಾಗಿ ಹೆಚ್ಚಿನ ಸ್ಕಿಲ್ಗಳನ್ನು ಉಪಯೋಗಿಸ ಅಂದ್ರೆ ಕೌಶಲ್ಯ ಉಪಯೋಗಿಸುವ ಸಂದರ್ಭದಲ್ಲಿ ಅತಿ ಹೆಚ್ಚು ನಾವು ದೂರವನ್ನ ಎಸೆಯುವುದಕ್ಕೆ ಅನುಕೂಲ ಆಗುತ್ತೆ. ನಿಂತಹ ಜಾಗದಲ್ಲಿ ಅಂದ್ರೆ ಫಸ್ಟ್ ನಾವು ಏನು ಲರ್ನರ್ಸ್ ಅಂತ ಮೊದಲ ಹಂತದಲ್ಲಿ ಇರ್ತಕ್ಕಂಥ ಏನ್ ಮಾಡ್ತೀವಿ ಅಂದ್ರೆ ನಿಂತ ಜಾಗದಲ್ಲೇ ಎಸಿತೀವಿ. ಅಂದ್ರೆ ನಾವು ಶಕ್ತಿಯನ್ನು ಹೊತ್ಕೊಂಡು ಎಷ್ಟು ಪ್ರಮಾಣ ಶಕ್ತಿಯನ್ನು ತೆಗೆದುಕೊಂಡು ಎಸಿತೀವೋ ಅಷ್ಟೇ. ಅದೇ ರೀತಿಯಾಗಿ ಒಂದು ಹೆಜ್ಜೆ ಇಲ್ಲಿಂದ ಮುಂದಕ್ಕೆ ಚಲನೆ ಮಾಡೋದ್ರ ಮುಖಾಂತರ ಬಹಳ ಸಂದರ್ಭದಲ್ಲಿ ಸಹ ಇಲ್ಲಿ ಏನಾಗುತ್ತೆ, ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ. ಸ್ವಲ್ಪ ಎಸೆಯುವಂತ ಪ್ರಮಾಣವೂ ಸಹ ಏನಾಗುತ್ತೆ, ದೂರ ಹೋಗುವುದಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಸಂದರ್ಭದಲ್ಲಿ ಎಸೆಯುವಂತ ಸಂದರ್ಭದಲ್ಲಿ ಒಂದು ಸ್ವಲ್ಪ ನಾವು ಉಸಿರನ್ನ ತೆಗೆದುಕೊಂಡು ದೀರ್ಘವಾಗಿ ಉಸಿರನ್ನ ತೆಗೆದುಕೊಂಡು ಎಸೆಯುವಂತ ಸಂದರ್ಭ ಅಂದ್ರೆ ಗುಂಡನ್ನ ಬಿಡುವಂತ ಸಂದರ್ಭದಲ್ಲಿ ಉಸಿರನ್ನ ಬಿಡಬೇಕಾಗತ್ತೆ. ಆವಾಗ ಅಂತ ಆ ರೀತಿ ಮಾಡಿದ ಸಂದರ್ಭದಲ್ಲಿ ಅತಿ ಹೆಚ್ಚು ದೂರವನ್ನ ಆ ಗುಂಡು ಕ್ರಮಿಸುವುದಕ್ಕೆ ಅಥವಾ ಚಲಿಸುವುದಕ್ಕೆ ಅನುಕೂಲ ಆಗುತ್ತೆ. ನಾವು ಎಸೆಯುವ ಸಮಯ ಅಂದ್ಬಿಟ್ರೆ ಇಲ್ಲೇ ಬೀಳುತ್ತೆ. ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಉಸಿರನ್ನ ಅಂದ್ರೆ ಎಸೆಯುವಂತ ಪ್ರಾರಂಭಕ್ಕಿಂತ ಮುಂಚೆನೆ ಸ್ವಲ್ಪ ಪ್ರಮಾಣದಲ್ಲಿ ದೀರ್ಘವಾದ ಉಸಿರನ್ನ ತೆಗೆದುಕೊಂಡು ಈ ಎರಡೂ ಮೆಥಡ್ಗಳು ಅಥವಾ ನಿಂತ ಕೌಶಲ್ಯ ಏನು ಮೆಥಡ್ ಅಥವಾ ಕೌಶಲ್ಯ ಅಂತೀವಲ್ಲ, ಅವು ಉಪಯೋಗಿಸಿ ಎಸೆದ ಸಂದರ್ಭದಲ್ಲಿ ಅತಿ ದೂರವಾಗಿ ಗುಂಡು ಹೋಗುತ್ತೆ. ಗೊತ್ತಾಯ್ತಾ? ಈ ಎಸೆದಂತಹ ಗುಂಡು ಇಲ್ಲೇನು ನಿನ್ನೆ ಹೇಳಿದ್ನಲ್ಲ, ಮಣ್ಣು ಅಥವಾ ಹುಲ್ಲು ಗ್ರಾಸ್ ಈ ಭಾಗದಲ್ಲಿ ಇರುತ್ತೆ. ಆ ಗ್ರಾಸ್ ಅಲ್ಲಿ ಅಥವಾ ಹುಲ್ಲಿನಲ್ಲಿ ಬಿದ್ದಂತ ಮೊದಲನೇ ಸಂದರ್ಭದಲ್ಲಿ ಬಿದ್ದಂತಹ ಆ ನೆಲಕ್ಕೆ ಅಲ್ಲಿಂದ ಮೆಜರ್ಮೆಂಟ್ ಅನ್ನು ಮಾಡ್ತಾರೆ. ಈ ಕೇಂದ್ರ ಬಿಂದು ಎಲ್ಲಿದೆಯೋ ಅಲ್ಲಿಂದ ಮೆಜರ್ಮೆಂಟ್, ಈ ಭಾಗ ಬಿದ್ರೆ ಈ ಕೇಂದ್ರ ಬಿಂದುವಿನಿಂದ ಸಹ ಮೆಜರ್ಮೆಂಟ್ ಮಾಡ್ತಾರೆ. ಆದ್ರೆ ಇಲ್ಲಿಂದ ಮಾಡಲ್ಲ, ಈ ಚಲನೆ ಮಾಡ್ತಾರೆ. ಈ ಕಡೆಯಿಂದ ಎಲ್ಲೇ ಯಾವ ಬದಿಯಲ್ಲಿ ಬಿದ್ದು, ಈ ಕಡೆ ಬದಿ ಅಥವಾ ಈ ಬದಿ ಮಧ್ಯ ಅಥವಾ ಎಡ ಅಥವಾ ಬಲ ಬದಿಯಲ್ಲಿ ಬಿದ್ದರೂ ಸಹ ಈ ಕೇಂದ್ರ ಬಿಂದುವಿನಿಂದಲೇ ಅದನ್ನ ಅಳತೆಯನ್ನು ಮಾಡೋದು. ಅದನ್ನ ಎಲ್ಲಿ ತಗೊಳೋದು ಮಾತ್ರ ಇಲ್ಲಿಂದಲೇ ಅಳತೆಯನ್ನ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಪೂರ್ಣ ಎಷ್ಟು ನೀವು ಎಸೆದಂತ ಕ್ರಮವನ್ನ ಈ ಇಲ್ಲಿ ಇರ್ತಲ್ಲ ಒನ್ ಪಾಯಿಂಟ್ ನಾವೇನು ಬೋರ್ಡ್ ಇರ್ತಲ್ಲ ಅಲ್ಲಿ ಟೇಕ್ ಆಫ್ ಬೋರ್ಡ್ ಅಥವಾ ಸ್ಕೈಡ್ ಬೋರ್ಡ್ ಅಂತೀವಿ. ಇಲ್ಲೇನು ರಿಸ್ಟ್ರಿಕ್ಟೆಡ್ ಅಥವಾ ಪೋಲ್ ಏರಿಯಾ ಇರ್ತಲ್ಲ ಅಲ್ಲಿಗೆ ಲಾಸ್ಟ್ ಮಾಡ್ತಾರೆ. ಅಲ್ಲಿಗೆ ಅದನ್ನ ನೀವು ಎಸೆದಂತ ಕ್ರಮವನ್ನು ಅಳತೆ ಮಾಡೋದು. ಟೇಪ್ ಅನ್ನು ಮಾತ್ರ ಹಿಡಿಯುವುದು ಈ ಕೇಂದ್ರ ಬಿಂದುವಿನಿಂದಲೇ ನೀವು ಎಸೆದಂತಹ ಸ್ಥಳವರೆಗೂ ಸಹ ಟೇಪ್ ಅನ್ನು ಹಿಡಿತಾರೆ. ಆದ್ರೆ ಅಳತೆ ಮಾಡುವುದು ಇಲ್ಲಿಗೆ ಮಾತ್ರ. ಹೇಳಿದ ಅರ್ಥ ಆಯ್ತಾ? ನೀವು ಶಾರ್ಟ್ ಪುಟ್ ಎಸಿತೀರಲ್ಲ, ಎಸೆದಂತ ಸಂದರ್ಭದಲ್ಲಿ ಒಂದು ಜಾಗಕ್ಕೆ ಬೀಳುತ್ತಂತಂದ್ರೆ ಅದನ್ನ ಇಲ್ಲಿಂದ ಅಳತೆ ಮಾಡೋದಿಲ್ಲ. ಟೇಪ್ ಹಿಡಿಯೋದು ಮಾತ್ರ ಈ ಮಧ್ಯದ ಕೇಂದ್ರ ಬಿಂದು ಇರುತ್ತಲ್ಲ ಅಲ್ಲಿಂದ ಸಹ ಅಳತೆ ಮಾಡ್ತಾರೆ. ನೀವು ಈ ಬದಿಗೂ ಸಹ ಸ್ಟ್ರೈಟ್ ಬಿದ್ರು ಸಹ ಇಲ್ಲಿಂದನೇ ಅಳತೆ ಮಾಡ್ತಾರೆ, ಈ ಬದಿಗೂ ಬಿದ್ರು ಸಹ ಈ ಬದಿಯಿಂದನೇ ಸಹ ಅಳತೆ ಮಾಡ್ತಾರೆ. ಎಲ್ಲದಕ್ಕೂ ಸಹ ಕೇಂದ್ರ ಸ್ಥಳ ಇದು ಕೇಂದ್ರ ಬಿಂದು, ಅಲ್ಲಿಂದನೇ ಸಹ ಮೆಜರ್ಮೆಂಟ್ ಮಾಡೋದು. ಆದ್ರೆ ಅಳತೆ ತಗೊಳೋದು ಇಲ್ಲಿಗೆ ಮಾತ್ರ. ಹೇಳಿದ ಅರ್ಥ ಆಯ್ತಾ? ಇದಿಷ್ಟು ಶಾರ್ಟ್ ಪುಟ್ ಅಲ್ಲಿ ಬರ್ತಕ್ಕಂಥ ಕೌಶಲ್ಯಗಳು ಮತ್ತು ಇದು ಮೆಜರ್ಮೆಂಟ್ ಮತ್ತು ವಯೋಮಾನ ಇರ್ತಕ್ಕಂತಹ ತೂಕ ಅಂದ್ರೆ ಎಸೆಯುವಂತಹ ತೂಕ ಈ ರೀತಿಯಾಗಿರುತ್ತೆ. ಡಿಸ್ಕೋ ಪುಟ್ಟು ಮತ್ತು ಪ್ಯಾರಾ ಒಬ್ರಿಯನ್ ಮತ್ತು ನಾರ್ಮಲ್ ಅನ್ನ ಕೌಶಲ್ಯಗಳು ಅಂದ್ರೆ ಗುಂಡೆಸೆತದಲ್ಲಿ ಮೂರು ರೀತಿಯ ಕೌಶಲ್ಯಗಳು: ಪ್ಯಾರೋ ಬ್ರಿಯನ್ ಮತ್ತು ಡಿಸ್ಕೋ ಪುಟ್ಟು ಮತ್ತು ನಾರ್ಮಲ್ ಮೊದಲೇ ಅಂತ ಇರ್ತಕ್ಕಂಥ ನಿಂತ ಜಾಗದಲ್ಲೇ ಎಸೆಯುವಂತಹ ಕೌಶಲ್ಯ. ಅದನ್ನ ಎಲ್ಲರೂ ಸಹ ಮಾಡ್ತಾರೆ. ಆದರೆ ಇವೆರಡು ಸಹ ಅಧಿಕೃತವಾಗಿರ್ತಕ್ಕಂಥ ಕೌಶಲ್ಯಗಳು, ಪ್ಯಾರೋ ಬ್ರಿಯನ್ ಮತ್ತು ಡಿಸ್ಕೋ ಪುಟ್. ಒಬ್ಬ ಶಾರ್ಟ್ ಪುಟ್ ಎಸೆಯುವಂತಹ ಆಟಗಾರನ ಹೆಸರನ್ನೇ ಈ ಕೌಶಲ್ಯಕ್ಕೆ ಇಟ್ಟಿದ್ದಾರೆ. ಅವನು ಈ ಸ್ಕಿಲ್ ಅನ್ನ ಅಥವಾ ಕೌಶಲ್ಯ ಉಪಯೋಗಿಸಿ ಎಸೆಯುತ್ತಿದ್ದ ಕಾರಣ, ಅದು ಹೆಚ್ಚು ಪ್ರಸಿದ್ಧಿ ಪಡೆದಂತ ಕಾರಣ ಆ ಆಟಗಾರನ ಹೆಸರನ್ನೇ ಪ್ಯಾರಿ ಓ ಬ್ರಿಯಾನ್ ಎಂಬ ಹೆಸರನ್ನೇ ಈ ಆಟಕ್ಕೆ ಇಟ್ಟಿದ್ದಾರೆ. ಗೊತ್ತಾಯ್ತಾ? ಇದಿಷ್ಟು ಗುಂಡು ಎಸೆತದಲ್ಲಿ ಬರ್ತಕ್ಕಂತಹ ನಿಮಗೆ ಮಾಹಿತಿ.